ಒಂದನೇ ನಂಬರ್ ಅಗ್ನಿತತ್ವ, ಎರಡನೇ ನಂಬರ್ ಸಾಫ್ಟ್ ಮೂಡಿ. ಎರಡನೇ ಸಂಖ್ಯೆವ್ರಿಗೆ ಮೈಂಡ್ ಡಿಸ್ಟರ್ಬ್ ಜಾಸ್ತಿ ಇರುತ್ತೆ. ಎರಡನೇ ನಂಬರಲ್ಲಿ ಹುಟ್ಟಿರ್ತಕ್ಕಂಥವ್ರು ತುಂಬ ಕೇರ್ಫುಲ್ ಆಗಿರಬೇಕು ಮೊಬೈಲ್ ನಂಬರ್ ಚೂಸ್ ಮಾಡುವಾಗ. ಯಾಕಂದರೆ ಸ್ವಲ್ಪ ಅಪ್ಪಿ ತಪ್ಪಿದ್ರು ಕೂಡ ಸಂಬಂಧಗಳು ಕಟ್ಟು ಕೂಡ ಆಗ್ತವೆ ಕೆಲವು. ಎಕ್ಸ್ಪೆಷಲಿ ಲವ್ ಮ್ಯಾಟರ್ಸಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು. ಮಾತೃದೇವೋಭವ. Tatvamasi ಚಾನಲ್ ಪ್ರೇಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು Venkataraghavan, Udupi numerology and astrology. ಸ್ನೇಹಿತರೆ, ನಾವೊಂದು ವಿಶಿಷ್ಟವಾದಂಥ ಒಂದು ವಿಚಾರವನ್ನು ಮಾತಾಡಲಿಕ್ಕೆ ಬರ್ತಾ ಇದ್ದೀವಿ numerology ಯಲ್ಲಿ. ಎಲ್ಲರಿಗೂ ಮನೆ ಕಟ್ಟಬೇಕು, ವೆಹಿಕಲ್ ತಗೋಬೇಕು, ಈ ಥರ ಎಷ್ಟೋ ಆಸೆಗಳಿರ್ತಾ ಇರ್ತವೆ. ಮತ್ತು ಮೊಬೈಲ್ ತಗೋಬೇಕು. ಮೊಬೈಲ್ ಇಲ್ಲದೆ ಇರೋರು ಇವಾಗ ಯಾರೂ ಇಲ್ಲ ಬಿಡಿ. ಇವನ್ ಕಡು ಬಡವರ ಹತ್ರ ಕೂಡ ಮೊಬೈಲ್ ಇರುತ್ತೆ, ಶ್ರೀಮಂತರ ಹತ್ರ ಇರುತ್ತೆ, ಎಲ್ಲರ ಹತ್ರನೂ ಮೊಬೈಲ್ ಇರುತ್ತೆ. ಸರಿ, ಹಾಗಾದರೆ ನಾವು ಯಾವ ಥರದ ಮೊಬೈಲ್ ನಾವು ಚೂಸ್ ಮಾಡಬೇಕು? ಸ್ನೇಹಿತರೆ, ಈಗ ಒಂದನೇ ಸಂಖ್ಯೆ ಬಗ್ಗೆ ಮಾತಾಡಿದ್ವಿ. ರೂಲ್ಸ್ ಎಲ್ಲ ನಂಬರ್ಗೂ ಅಪ್ಲೈ ಆಗುತ್ತೆ, ಇದೇ ಬೇಸಿಕ್ ರೂಲ್ಸು. ಎರಡನೇ ನಂಬರ್ಗೆ ಬಂದರೆ ಎರಡನೇ ನಂಬರ್ ಡಿಫ್ರೆಂಟ್. ಒಂದನೇ ನಂಬರ್ ಅಗ್ನಿತತ್ವ, ಎರಡನೇ ನಂಬರ್ ಸಾಫ್ಟ್ ಮೂಡಿ. ಎರಡನೇ ನಂಬರ್ ಏನಂತ ಹೇಳಿದ್ರೆ ಇದೊಂದು ರೀತಿ ಯಾವಾಗಲೂ ಡಿಸ್ಟರ್ಬೆನ್ಸಲ್ಲಿ ಇರ್ತಕ್ಕಂಥ ನಂಬರ್. ಅದಕ್ಕೆ ಎರಡನೇ ಸಂಖ್ಯೆವ್ರಿಗೆ ಮೈಂಡ್ ಡಿಸ್ಟರ್ಬ್ ಜಾಸ್ತಿ ಇರುತ್ತೆ. ಎರಡನೇ ನಂಬರ್ ಮೊಬೈಲ್ ಚೂಸ್ ಮಾ ಎರಡನೇ ನಂಬರಲ್ಲಿ ಹುಟ್ಟಿರ್ತಕ್ಕಂಥವ್ರು ಎರಡು, ಹನ್ನೊಂದು, ಇಪ್ಪತ್ತೆರಡು, ಇಪ್ಪತ್ತೊಂಬತ್ತು ಎಲ್ಲ ಎರಡನೇ ನಂಬರೇ. ಎರಡನೇ ನಂಬರಲ್ಲಿ ಹುಟ್ಟಿರ್ತಕ್ಕಂಥವ್ರು ತುಂಬ ಕೇರ್ಫುಲ್ ಆಗಿರಬೇಕು ಮೊಬೈಲ್ ನಂಬರ್ ಚೂಸ್ ಮಾಡುವಾಗ. ಯಾಕಂದರೆ ಸ್ವಲ್ಪ ಅಪ್ಪಿ ತಪ್ಪಿದ್ರು ಕೂಡ ಮೊದಲೇ ಇವರು ನೆಗೆಟಿವ್ ಥಿಂಕಿಂಗ್ ಇರುತ್ತೆ, ಅದಕ್ಕೆ ಇನ್ನು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಡಾಗಿ ಸಂಬಂಧಗಳು ಕಟ್ಟು ಕೂಡ ಆಗ್ತವೆ ಕೆಲವು. ಎಕ್ಸ್ಪೆಷಲಿ ಲವ್ ಮ್ಯಾಟರ್ಸಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು. ನಂಬರ್ಸ್ ನಿಮಗೆ ಅನುಕೂಲ ಆಗಿಲ್ಲ ಅಂತ ಹೇಳಿದ್ರೆ it creates come communicate. ಇವಾಗ ನಾವೆಲ್ಲ ನಾವೆಲ್ಲ ಒಬ್ಬರನ್ನ ಹೋಗಿ ಒಬ್ಬರು ಮೀಟ್ ಮಾಡಲ್ಲ. ಎಷ್ಟೋ ಸರ್ತಿ ಫೋನಲ್ಲೇ ಮಾತಾಡ್ತಾ ಇರ್ತೀವಿ. ದೇಶ ವಿದೇಶಗಳಿಂದ ಇರೋರಿಗೆ ನಾವು ಪಕ್ಕದ ಮನೆಯಲ್ಲಿರೋರು ಕೂಡ ಫೋನ್ ಮಾಡಿ ಮಾತಾಡ್ತೀವಿ. ಅಷ್ಟಾಗೆ ನಾವು ಫಸ್ಟ್ ಫ್ಲೋರಲ್ಲಿದ್ದರೆ ಗ್ರೌಂಡ್ ಫ್ಲೋರಲ್ಲಿರೋರಿಗೆ ಫೋನ್ ಮಾಡಿ ಮಾತಾಡ್ತೀವಿ, ಹೋಗಿ ಮೀಟ್ ಮಾಡಲ್ಲ ನಾವು. ಅಂದರೆ ಮೊಬೈಲನ್ನು ನಾವು ಹೆಚ್ಚಾಗಿ ಬಳಕೆ ಮಾಡ್ತಾ ಇರೋದ್ರಿಂದ ಇದಕ್ಕಾಗಿ ವಿಶೇಷವಾದಂಥ ಒಂದು ಎಪಿಸೋಡ್ ಮಾಡಬೇಕಂತ ಜನ ಕೇಳಿದ್ದಕ್ಕೆ, ಪ್ರೇಕ್ಷಕರು ಕೇಳಿದ್ದಕ್ಕೆ ನಾನು ಮಾಡ್ತಾ ಇದ್ದೀನಿ. ಎಷ್ಟೋ ಜನ ಕ್ಲೈಂಟ್ಸ್ ನನ್ನ ಹತ್ರ ಬರೋರು ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದಿಂದ ನಾನು ಈ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಗಾಧವಾದಂಥ ಎಕ್ಸ್ಪೀರಿಯನ್ಸ್ ಇದೆ. ಎಷ್ಟೋ ಜನ ಹೇಳ್ತಾರೆ, ಸರ್ ಎಲ್ಲರಿಗೂ ಅನುಕೂಲ ಆಗೋ ಥರ ಏನಾದರೂ ಒಂದು ಪ್ರೋಗ್ರಾಮ್ ಮಾಡಿ, ಈ ಒಂದು ಅವೇರ್ನೆಸ್ ಆಗೋ ಥರ ಮಾಡಿ ಅಂದಿದ್ದಕ್ಕೆ ಇವತ್ತು ನಾನು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ. ಎರಡನೇ ನಂಬರ್ ಅವರು ಮುಖ್ಯವಾಗಿ ಟೋಟಲ್ ಮಾಡಿದರೆ ಒಂದು ಬಂದರೆ ತುಂಬ ಒಳ್ಳೆಯದು. ಯಾಕಂದರೆ ಎರಡನೇ ನಂಬರ್ ಅಂದರೆ ಚಂದ್ರ. ಚಂದ್ರ ಅಂದರೆ ಡಿಪೆಂಡಬಲ್ ನೇಚರ್ ಪ್ಲ್ಯಾನೆಟ್. ಚಂದ್ರ ಸ್ವತಂತ್ರವಾಗಿ ಬೆಳಕು ಕೊಡೋದಿಲ್ಲ, ಸೂರ್ಯನಿಂದ ಬೆಳಕು ತಗೊಳುತ್ತೆ. ಅದಕ್ಕಾಗಿ ಸೂರ್ಯನ ಸಂಖ್ಯೆಯಲ್ಲಿ ನಂಬರ್ ಇದ್ದರೆ ಟೋಟಲ್ ಮಾಡಿದರೆ ಏನಾದರೂ ಒಂದು ಬಂದರೆ ಈ ಎರಡನೇ ಸಂಖ್ಯೆಯವ್ರಿಗೆ ತುಂಬ ಒಳ್ಳೆಯದು. ನೆಕ್ಸ್ಟ್ ನಂಬರ್ ಬಂದು ಮೂರು. ಯಾಕಂದರೆ ಗುರು, ಗುರು ಅಂದರೆ ಏನು? ಜ್ಞಾನ, ವಿಸ್ಡಮ್, ಇನ್ನೊಬ್ಬರಿಗೆ ನಾವು ಅಡ್ವೈಸ್ ಮಾಡ್ತಕ್ಕಂಥದ್ದು. ಅದರಿಂದ ಮೂರನೇ ಸಂಖ್ಯೆಯಿಂದ ಇವ್ರಿಗೆ ಒಳ್ಳೆ ಅಡ್ವೈಸ್ ಸಿಕ್ಕತ್ತೆ, ಒಳ್ಳೆ ಸ್ನೇಹಿತರು ಸಿಗ್ತಾರೆ. ಮೂರನೇ ನಂಬರಲ್ಲಿದ್ದರೆ ತುಂಬ ಒಳ್ಳೆಯದು.
ಟೋಟಲ್ ನಂಬರು ಸೆವೆನ್ ಬಂದರೂ ಕೂಡ ಎರಡನೇ ನಂಬರ್ಗೆ ಏನೂ ಅಪವಾದ ಇಲ್ಲ. ಈವನ್ ಏನಾದರೂ ಮೊಬೈಲ್ ನಂಬರಲ್ಲಿ three times seven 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 ಬಂದರೆ ಏಂಜಲ್ ನಂಬರ್ಸ್ ಅಂತ ಕರಿತೀವಿ. ಈ ಥರ ಸೆವೆನ್ ನಂಬರ್ ಬಂದಿರತಕ್ಕಂಥದ್ದು ಏನಾದರೂ ಬಂದರೆ ಮೊಬೈಲ್ ನಂಬರಲ್ಲಿ ಅದ್ಭುತ. ಅದೇ ರೀತಿ triple one, triple two, triple three ಕೂಡ ಇವರಿಗೆ ಒಳ್ಳೆ ಚೈತನ್ಯ ಕೊಡುತ್ತೆ, ಎನರ್ಜಿ ಕೊಡುತ್ತೆ. ಮತ್ತು ನಿಮ್ಮ ನಿಮ್ಮ ಮೊಬೈಲ್ ಕೂಡ ನೀಟಾಗಿರೋ ಥರ ನೋಡ್ಕೊಳ್ಳಿ. ನಿಮಗೆ ಒಂದು ಏನು ಮೂನಿಗೆ ಸಂಬಂಧಿಸಿರ್ತಕ್ಕಂಥದ್ದು ವೈಟ್ ಕಲರ್, ಕ್ರೀಮ್ ಕಲರ್ ಮತ್ತು ಲೈಟ್ ಗೋಲ್ಡ್ ಕಲರ್, ಈ ಥರ ಲೈಟ್ ಕಲರ್ ಆಗಿದ್ದರೆ ನಿಮ್ಮ ಮೊಬೈಲ್ ತುಂಬ ಒಳ್ಳೆಯದು. ಸಾಧ್ಯವಿದ್ದಷ್ಟು ರೆಡ್ಡು ಬ್ಲ್ಯಾಕ್ ಎರಡು ಅವಾಯ್ಡ್ ಮಾಡಿ. ಡಾರ್ಕ್ ಕಲರು ಎರಡನೇ ಸಂಖ್ಯೆಗೆ ಬೇಡ. ಅದರಿಂದ ಲೈಟ್ ಕಲರ್ ಮೊಬೈಲನ್ನು ತೊಗೊಳ್ಳಿ. ನೀವು ಹಿಂದ್ಗಡೆ ಹಾಕ್ತಕ್ಕಂಥ ಕೇಸು ಅಥವಾ ಸೇಫ್ ಗಾರ್ಡ್ ಸೇಫ್ಗೆ ಹಾಕ್ತಕ್ಕಂಥದ್ದು ಯಾವುದೇ ಕವರ್ ಇದ್ದರೂ ಕೂಡ ಲೈಟ್ ಕಲರ್ಸು, ಗಲೀಜಾದರೂ ಪರವಾಗಿಲ್ಲ, ಆವಾಗ ಇವಾಗ ಕ್ಲೀನ್ ಮಾಡ್ಕೊತಾ ಇರಿ. ಯಾವಾಗಲೂ ಕೂಡ ದಿನಕ್ಕೆ ಒಂದು ಸರ್ತಿ ಆದ್ರೂ ಮೊಬೈಲನ್ನು ಒಂದು ಸಾಫ್ಟ್ ಕ್ಲಾತಲ್ಲಿ ನೀವು ಕ್ಲೀನ್ ಮಾಡ್ತಾ ಇರಬೇಕು. ಯಾಕಂದರೆ ನಾವು ಹೆಚ್ಚಾಗಿ ಬಳಕೆ ಮಾಡ್ತಾ ಇರೋದು ಮೊಬೈಲ್. ನಾವು ಹೆಂಡ್ತಿ ಗಂಡನ ಜೊತೆ ಮಾತಾಡೋದಕ್ಕಿಂತ ಮೊಬೈಲಲ್ಲೇ ಜಾಸ್ತಿ ಮಾತಾಡ್ತಾ ಇದ್ವಿ. ಪೇರೆಂಟ್ಸ್ ಜೊತೆ ಮಾತಾಡೋದಕ್ಕಿಂತ ಮೊಬೈಲಲ್ಲಿ ಜೊತೆ ಮಾತಾಡ್ತೀವಿ. ಮಕ್ಕಳ ಜೊತೆ ಟೈಮೇ ಸ್ಪೆಂಡ್ ಮಾಡ್ತಾ ಇಲ್ಲ, ನಾವು ಮೊಬೈಲ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಎದ್ದಾಗಲಿಂದ ಮಲ್ಕೊಳ್ಳೋವರೆಗೂ, ಈವನ್ ಬೆಳಗ್ಗೆ ಎಬ್ಬಿಸ್ಬೇಕಂದ್ರೂ ಕೂಡ ಮೊಬೈಲ್ ಎಬ್ಬಿಸ್ಬೇಕು ನಮಗೆ, ಯಾಕಂದರೆ ಅಲಾರಾಮ್ ಇಟ್ಕೊಂಡಿರ್ತೀವಿ. ಸೊ ಅದಕ್ಕಾಗಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಮೊಬೈಲ್ ನೋಡ್ತೀವಿ. ಯಾಕಂದರೆ ಮೊಬೈಲಲ್ಲಿ ಸ್ಕ್ರೀನ್ ಸೇವರ್ ಇಟ್ಕೊಂಡಿರ್ತೀವಿ ದೇವ್ರದ್ದು. ಎದ್ದು ಹೋಗ್ಬಿಟ್ಟು ದೇವ್ರು ನೋಡೋ ಬದಲು ಮೊಬೈಲಲ್ಲಿ ದೇವ್ರು ನೋಡ್ತೀವಿ. ಏನೋ ಒಂದು ಸ್ವಲ್ಪ ಸಂತೃಪ್ತಿ ಇದೆಲ್ಲ ಬೇಕು. ಅದಕ್ಕಾಗಿ ಮೊಬೈಲನ್ನು ನೀಟಾಗಿ ಇಟ್ಕೊಳ್ಳಿ. ಯಾವಾಗಲೂ ಕೂಡ ಅದನ್ನು ಸ್ವಚ್ಛವಾಗಿ ಶುದ್ಧವಾಗಿ ಇಟ್ಕೊಳ್ಳಿ. ಗ್ಲಾಸ್ ಏನಾದರೂ ಒಡೆದೋಗಿದ್ರೆ, ಸ್ಕ್ರೀನ್ ಗಾರ್ಡ್ ಒಡೆದೋಗಿದ್ರೆ ಇಮ್ಮಿಡಿಯೇಟಾಗಿ ರಿಪೇರಿ ಮಾಡಿ. ತೀರಾ ಒಡೆದೋಗಿದ್ರೆ ಅದನ್ನು ಬೇರೆದನ್ನು ತೊಗೊಳ್ಳಿ. ಸ್ನೇಹಿತರೆ, ನಿಮ್ಗೆ ತುಂಬ ಇಷ್ಟ ಆಗ್ತಾ ಇರ್ಬೋದು ಅನಿಸ್ತಾ ಇದೆ. ನಾವು ತುಂಬ ರಿಸರ್ಚ್ ಮಾಡಿ ಈ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೀವಿ. ಮೊಬೈಲ್ ನಂಬರ್ ಬಗ್ಗೆ ನಿಮಗೊಂದು ಸ್ಪಷ್ಟವಾದಂಥ ಒಂದು ಇನ್ಫಾರ್ಮೇಷನ್ ಬೇಕು ಅನ್ನುವಂತಕ್ಕಂಥ ವಿಚಾರವಾಗಿ ಮಾತಾಡ್ತಾ ಇದ್ದೀವಿ. ನಂಬರ್ಸ್ ಕೊನೆಗೆ ಹೋದಂಗೆಲ್ಲ ರೈಸಿಂಗ್ ಆರ್ಡ್ರಲ್ಲಿ ಇರಬೇಕು, ಲಾಸ್ಟ್ ಫೈವ್ ನಂಬರ್ಸು. ಪ್ರೇಕ್ಷಕರೇ, ನಾನು ವೆಂಕಟರಾಘವನ್, ಉಡುಪಿ ಸಂಖ್ಯಾ ಜ್ಯೋತಿಷ್ಯ ಕಾರ್ಯಕ್ರಮ. ಧನ್ಯವಾದಗಳು.